ಎರಡನೇ ಬಾರಿಗೆ ಮುಖಾಮುಖಿ ಆಗ್ತಾರೆ, ಮೊನ್ನೆ ಗೆದ್ದಿದ್ದಾರೆ, ಇವತ್ತು ಮತ್ತೆ ಎರಡನೇ ಬಾರಿ.
ನೋಡ್ರಿ, ಪಾಕಿಸ್ತಾನವನ್ನು ಆಪರೇಷನ್ ಸಿಂಧೂರ ಮೂಲಕವೂ ನಾವು ಸದೆ ಬಡಿದಿದ್ದೇವೆ. ಎಕಾನಮಿಯಲ್ಲಿಯೂ ಪೂರ್ತಿ ಭಾರತವನ್ನು ವಿರುದ್ಧ ಹಾಕ್ಕೊಂಡು ಇವತ್ತು ಒಂದು ರೀತಿಯಲ್ಲಿ ಭಿಕ್ಷುಕರ ರಾಷ್ಟ್ರ ಆಗಿ ಪರಿವರ್ತನೆ ಹೊಂದಿದೆ. ಕ್ರಿಕೆಟ್ದಲ್ಲಿಯೂ ಇಲ್ಲಿವರೆಗಾದಂಥ ಎಲ್ಲ ಸರಣಿಗಳಲ್ಲಿ ಪಾಕಿಸ್ತಾನ ಸೋತಾರೆ. ಇವತ್ತು ಪಾಕಿಸ್ತಾನ ಸೋಲ್ತದ, ಭಾರತ ಗೆಲ್ತದ. ಏ ನೋಡ್ರಿ, ಅದ್ರ ಬಗ್ಗೆ ನಾನು ಆಲ್ರೆಡಿ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದೀನಿ. ಇವ್ರಿಗೆ ಮತಗಳ್ಳತನ ಮತಗಳ್ಳತನ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅನೇಕರು ಇದಕ್ಕೆ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅನೇಕ ಮಾಜಿ ಚುನಾವಣಾ ಮುಖ್ಯ ಆಯುಕ್ತರು ಇದಕ್ಕೆ ಅವರು ಒಪಿನಿಯನ್ ಕೊಟ್ಟಾರ. ಯಾವ ಕಾಲಕ್ಕೂ ಯಾವುದೇ ರೀತಿಯಾದಂಥ ಡಿಲಿಷನ್ ಆಗ್ಬೇಕಂತಂದ್ರೆ, ನಾನು ನಿಮ್ಮ ಹೆಸರು ಡಿಲೀಟ್ ಮಾಡೋಕ್ಕೆ ಬರಲ್ಲ, ವೆರಿಫಿಕೇಷನ್ ಆಗ್ತದೆ, ನೋಟಿಸ್ ಕೊಡ್ತಾರೆ, ಆನ್ಲೈನ್ ಮಾಡೋಕ್ಕೆ ಬರಲ್ಲ. ಆದರೆ ಕಾಂಗ್ರೆಸ್ ಪಾರ್ಟಿಯವರು ದೇಶದೊಳಗೆ ನಡೆದಂಥ ಒಂದು ಅತ್ಯುತ್ತಮವಾದಂಥ ವ್ಯವಸ್ಥೆ ಏನದ, ಅಮೇರಿಕಾದಲ್ಲಿ ಸಹಿತ ಇಷ್ಟು ವ್ಯವಸ್ಥಿತ ಚುನಾವಣೆ ಆಗೋದಿಲ್ಲ. ಈಗ ಬೇರೆ ಮುಂದುವರೆದಂಥ ರಾಷ್ಟ್ರದಲ್ಲಿಯೂ ಸಹಿತ ಇಷ್ಟು ನಿಷ್ಪಕ್ಷಪಾದಂತಾದಂಥ ವ್ಯವಸ್ಥಿತವಾದಂಥ ಚುನಾವಣೆ ಆಗೋದಿಲ್ಲ. ಆದರೆ ಭಾರತದಲ್ಲಿ ಅತ್ಯಂತ ಮುಕ್ತವಾದಂಥ ನಿಷ್ಪಕ್ಷವಾದಂಥ ಚುನಾವಣೆ ನಡೀತಾ ಇದ್ದರೂ ಸಹಿತ ಇವರು ಅವ್ರದ್ದು ಆರ್ಗ್ಯುಮೆಂಟ್ ಏನು, ಅವ್ರು ಹೇಳಿರಲಿಲ್ಲ ಅಂತಂದ್ರೆ ಡಿಲೀಟ್ ಆಗಿಬಿಡ್ತೈತಂತ. ನಿಮ್ಗೆ ಕನಸು ಬಿದ್ದಿತ್ತು, ನಿಮ್ಗೆ ಡಿಲೀಟ್ ಆಗ್ತದೆ ಕನಸು ಬಿದ್ದಿತ್ತ ನಿಮ್ಗೆ? ಆರು ಸಾವಿರ ಕೊಟ್ಟರು ಯಾರೋ ಅವರು, ಮತ್ತು ಆನ್ಲೈನ್ ಕೊಟ್ಟರು ವಿತೌಟ್ ವೆರಿಫಿಕೇಷನ್ ಆಗೋದೇ ಇಲ್ಲ. ಇದನ್ನು ಸ್ಪಷ್ಟಪಡಿಸ್ಯಾರ ಹಿಂದಿನ ಚುನಾವಣಾ ಆಯು ಕಾಂಗ್ರೆಸ್ ಕಾಲದಲ್ಲಿದ್ದಂಥ ಚುನಾವಣಾ ಆಯುಕ್ತರು ಅವರು ಹೇಳಿದ್ದಾರೆ, ವಿತೌಟ್ ಗಿವಿಂಗ್ ನೋಟಿಸ್, ಯಾವುದೇ ನೋಟಿಸ್ ಕೊಡಲಾರ್ದೆ, ಯಾವುದೇ ರೀತಿಯಾದಂಥ ತನಿಖೆಯನ್ನು ಮಾಡಲಾರ್ದೆ ಯಾರ್ದು ಮತ್ತೊಬ್ಬರದು ನಾವು ವೋಟರ್ ಲಿಸ್ಟು ಡಿಲೀಟ್ ಮಾಡಲಿಕ್ಕೂ ಆಗೋದಿಲ್ಲ, ಆ್ಯಡ್ ಮಾಡಲಿಕ್ಕೂ ಆಗೋದಿಲ್ಲ. ನೋಟಿಸ್ ಕೊಡ್ತಾರೆ ಅದಕ್ಕೆ. ಈಗ ನಾನು ನಿಮ್ಮದು ಡಿಲೀಟ್ ಮಾಡಬೇಕು ಅಂತ ಕೊಟ್ರೆ ನಿಮಗೆ ನೋಟಿಸ್ ಕೊಡ್ತಾರೆ, ನೀವು ಇಲ್ಲಿಲ್ಲ ಅಂತೇಳಿ ಕಂಪ್ಲೇಂಟ್ ಬಂದದ ಏನಂತ, ಇಲ್ಲ ನಾ ಇಲ್ಲೇ ಇದ್ದೀನಂತ ನೀವು ಸಾಕ್ಷಿ ಕೊಟ್ಟರೆ ನಿಮ್ಗೆ ಡಿಲೀಟ್ ಮಾಡೋಕ್ಕೆ ಬರಲ್ಲ. ಇಷ್ಟು ಕಾಮನ್ ಸೆನ್ಸ್ ಇರಲಾರ್ದಂಥ ರಾಹುಲ್ ಗಾಂಧಿ ಜನ ತನಗೆ ಓಟ್ ಹಾಕಿಲ್ಲ ಅಂಥೇಳಿ ಅದನ್ನು ಇವತ್ತು ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನಬದ್ಧವಾದಂಥ ಸಂಸ್ಥೆಗಳ ಮೇಲೆ ಅಟ್ಯಾಕ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಎಸ್ I T ರಚನೆ ಮಾಡಿದಲ್ಲ ಸರ್ ಈಗ
ಎಸ್ I T ಮಾಡಿ ಏನಾಗೋದಿಲ್ಲ ಎಸ್ ಐ ಟಿ, ಯಾಕಂದ್ರೆ ಆಲ್ರೆಡಿ ಇವರೇನು ನಮ್ಮ ಚುನಾವಣಾ ಕರ್ನಾಟಕ ಚುನಾವಣಾ ಆಯೋಗ ಕೇಂದ್ರ ಚುನಾವಣಾ ಆಯೋಗದ ನಿರ್ದೇಶನದಂತೆ ಯಾರಿಂದ ಕಂಪ್ಲೇಂಟ್ ಬಂದಿತ್ತು ಅದನ್ನು ತೆಗೀಲಿಕ್ಕೆ ಅದನ್ನು ಕೊಟ್ಟಿದ್ದಾರೆ. ಇವರು ತನಿಖೆ ಮಾಡಿಲ್ಲ ಇಲ್ಲಿವರೆಗೆ. ಇವ್ರಿಗೆ ನೆನಪಿಲ್ಲ. ರಾಹುಲ್ ಗಾಂಧಿಗೆ ಏನಾರೇ ಒಂದು ಬೇಕಾಗಿತ್ತು, ಯಾರೋ ಒಂದು ಬರೆದು ಕೊಟ್ಟದ್ದು ಹೇಳೋದು, ಈಗ ಅಲ್ಲಿ ಯಾರ್ದೋ ಒಬ್ಬರು ನಂಬರ್ ಕೊಟ್ಟಿದ್ರು, ಆ ನಂಬರ್ಗೆ ಸಿಕ್ಕಾಪಟ್ಟೆ ಫೋನಿಗೆ ಅಂದ್ರೆ ಸುಳ್ಳು ನಂಬರ್ ಕೊಟ್ರ ಅಂಥೇಳಿ ಈಗ ಅವರು ಕಂಪ್ಲೇಂಟ್ ಕೊಡ್ತಾರೆ ಸರ್ ಉತ್ತರ ಪ್ರದೇಶದವರು. ನಾಚಿಕೆ ಇಲ್ಲ ರಾಹುಲ್ ಗಾಂಧಿಗೆ ಇವರಿಗೆ.
ಸರ್, ಈಗ ಬ್ಯಾಲೆಟ್ ಪೇಪರ್ ಚುನಾವಣೆ ಮಾಡ್ಬೇಕಂತ ಪ್ಲಾನ್ ಐತೆ.
ಬ್ಯಾಲೆಟ್ ಪೇಪರ್ ಚುನಾವಣೆ ಅವರು ಕೇಂದ್ರ ಅಂದರೆ ವಿಧಾನಸಭೆ ಲೋಕಸಭೆಗಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮದು ನಮ್ಮ ಚುನಾವಣೆ ನಮ್ಮ ಏನು ಇ ವಿ ಎಮ್ ಇದೆ, ಇದು ಟ್ಯಾಂಪರ್ ಪ್ರೂಫ್ ಇದು. ಯಾಕಂದ್ರೆ ಇದು ವೈಫೈ ಲಿಂಕ್ಡ್ ಇಲ್ಲ, ಯಾವುದೇ ಸಾಫ್ಟ್ವೇರ್ ಲಿಂಕ್ ಇಲ್ಲ, ಇಂಡಿಪೆಂಡೆಂಟ್ ಒಂದು ಮಷಿನ್ ಇರ್ತದೆ ಇದು. ಇದನ್ನು ಚಾಲೆಂಜ್ ಕೊಟ್ಟರು, ಸುಪ್ರೀಂ ಕೋರ್ಟ್ನಾಗ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳ್ತೆ ಹೆಂಗೆ ಟ್ಯಾಂಪರ್ ಮಾಡ್ತೀರಿ ತೋರಿಸ್ರಂತ. ವರ್ಲ್ಡ್ ಲೆವೆಲ್ದೊಳಗೆ, ಇಂಟರ್ನ್ಯಾಷನಲ್ ಲೆವೆಲ್ದಾಗ ಚಾಲೆಂಜ್ ಕೊಟ್ಟರು, ಒಬ್ಬರು ಟ್ಯಾಂಪರ್ ಮಾಡಲಿಕ್ಕಾಗಿಲ್ಲ. ಅಂದ್ರೆ ಒಂದು ದೇಶ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಂದೆ ಹೋಗ್ತಾ ಇರಬೇಕಾದ್ರೆ ಡಿಜಿಟಲ್ ಇಂಡಿಯಾದಲ್ಲಿ ಜಗತ್ತಿನೊಳಗೆ ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಆಗ್ಯದ ನಮ್ದೀಗ. ಆ ರೀತಿ ಹೋಗ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಪುರೋಗಾಮಿ ಒಂದು ಭಾ ನಡವಳಿಕೆ ಏನದಲ್ಲ, ಇದು ಇವ್ರನ್ನ ಜನನ ಇವ್ರನ್ನ ನೀವು ಹಿಂದಕ್ಕೆ ಹೋಗ್ರಿ, ನಿಮ್ಮನ್ನು ಹಿಂದಕ್ಕೆ ಕಳಿಸ್ತಾರ. ಮೂರು ರಾಜ್ಯದಲ್ಲಿದ್ದೀರಿ. ಈ ರೀತಿಯ ಇವತ್ತು ಬಿಹಾರದಲ್ಲಿ ಏನಾಗ್ಯದ ಮತಗಳತನ ಅಂಥೇಳಿ ಇವ್ರನ್ನ ಹೊರಗೆ ಹಾಕ್ಬೇಕಂತ ತೀರ್ಮಾನ ಮಾಡ್ಯಾರ ಆರ್ ಜೆ ಡಿ ಅವ್ರು. ನಾಚಿಕೆ ಬರ್ಬೇಕು ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ.